ನನ್ನ ಹತ್ರ ಪ್ರೂಫ್ ಇಲ್ಲ, ನಿಮ್ ಸಂಸ್ಥೆ ಮೇಲೆ ನಮ್ ನಂಬಿಕೆ ಇಲ್ಲ. ಈಗ ಮಾತ್ ಚೇಂಜ್ ಮಾಡ್ತಾರೆ ಕಣ್, ಪಿ ಆರ್ ಕೆ ಬಾಂಡ್ ಕೊಡಕ್ ಹೇಳುದೇ ಇಲ್ಲ.
ಇವತ್ತು ಆಯ್ತಾ? ಹಾ, ಅಲ್ಲ ಹೇಳಿದ್ದು ಹತ್ತು ಹದಿನೈದು ಲಕ್ಷ
ಹಾ,
ಹೇಳುದಿಲ್ಲ, ಅದಕ್ಕೆ
ಹೇಳಿದ್ರಲ್ಲ, ಇಲ್ದಿದ್ದೆಲ್ಲ ಉಡ್ಸ್ಬೇಡಿ.
ಹೇಳುದಿಲ್ಲ. ಯಾಕೆ ಹೇಳುದಿಲ್ಲ?
ಆ ಯಾವ ಸರಿ ಈಗ ಅವತ್ ಯಾಕೆ
ಯಾರು ಇದ್ದಿದ್ದು ಹೇಳಿ, ಯಾವಾಗ ಹೇಳಿದ್ದದು?
ಬೇಕಾದ್ರೆ ಹಾ, ಅದು ಬೇಕಾದ್ರೆ
ಕಟ್ಸ್ಕೊಂಡ್ರ? ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು ಯಾಕೆ?
ಸುಮ್ನೆ ರೀ.
ಮೊನ್ನೆ ಇದ್ರು ಕಟ್ಟುದು ಇದ್ರು ಅವ್ರು ಕರೆಕ್ಟಾಗಿ ಹೇಳಿ ಕಟ್ಟು.
ಹಾ ಹಾ
ನಾನು ಹಿಂದೆಲ್ಲ ಕೂಲಿಯಾರು ಮಾಡ್ಕೊಂಬಂದ್ ಕಟ್ಟ ತುಂಬ.
ಪಿ ಆರ್ ಕೆ ಅಂತ ಹೇಳೋದು ಕೇಳಿ
ಹಾ, ಹೇಳುದ್ ಬೇಡ, ನಮ್ ಬಾಂಡ್ ಬೇಕು, ಬಾಂಡ್ ಬೇಕು ಸರ್.
ಒಂದ್ ನಿಮಿಷ.
ಕೊಟ್ರೆ ಮಾತ್ರ ನಾವು ಕಟ್ಟೋದು, ಇಲ್ಲ ಅಂದ್ರೆ ನಾವು ಕಟ್ಟಲ್ಲ ಅಷ್ಟೇ.
ಅಲ್ಲ, ಬಾಂಡ್ ಯಾಕೆ ಇಲ್ಲ ಅಂತ ಹೇಳಿದ್ರೆ ಅದು ಗ್ರೂಪ್ ಇನ್ಶೂರೆನ್ಸ್. ಯಾವನೋ ಒಬ್ಬ ನಿಮ್ಗೆ ಹೇಳಿದಾನೆ ಏನು ಅಂತ ಹೇಳಿದ್ರೆ ಅದು ಅಲ್ಲ ಅಲ್ಲ ಇರ್ಲಿ, ಅಲ್ಲ ಅಲ್ಲ ಯಾರೇ ಇರ್ಲಿ, ಅವನ್ sanchari studio.
ಅದು ಯಾವನಂದ್ ಹೇಳಿ ಸರಿ, ಯಾವನಂದ್ ಹೇಳಿ, ಅದು ಯಾವನ ಒಬ್ಬ ಅಂದ್ರಲ್ಲ, ಅದ್
ನಿಮ್ಗೆ ಅದ್ರ ಪಟ್ಟಿ ಬೇಕಾ ನಿಮ್ಗೆ? ಅಲ್ಲ ಹಾ, ಮತ್ತೆ
ಪಟ್ಟಿ ಬೇಡ ಸರ್, ನಂಗೆ ಬಾಂಡ್ ಬೇಕು.
ಇಪ್ಪತ್ತೆಂಟು ಸಾವಿರ ಆತಿಲ್ಲ ಸರ್, ಎಂಬತ್ ಸಾವಿರ ಆತು,
ಇಪ್ಪತ್ತೆಂಟು ಸಾವಿರ. ಎಷ್ಟೆಷ್ಟು?
ಎಂತ
ಎಂಬತ್ ಸಾವಿರ ಆತು.
ಒಂದ್
ಒಂದು ಲಕ್ಷಕ್ಕೆ
ಹಾ
ಲಕ್ಷಕ್ಕೆ, ಒಂದ್ ಲಕ್ಷಕ್ಕೆ
ಹಾ ನಿಮ್ಮ ಮಾಸಿಕ ವರದಿಯಲ್ಲಿ ಎಂಟ್ರಿ ಆಗಿದೆ, ನೀವು ಎಂಟ್ರಿ ತೋರಿಸಿ.
ನಮ್ಗೆ ಮಾಸಿಕ ವರದಿ ಬೇಡ ಸರ್, ನಂಗೆ ಬ್ಯಾಂಕ್ ಇಂದ ಬೇಕು, ಬ್ಯಾಂಕ್ ಇಂದ ಬೇಕು.
ಅಲ್ಲ ಬೇಡ ಅಂತ ಹೇಳಿದ್ರೆ ಆಗೋಲ್ಲ, ನೀವು ಸಾಲ ತಕೊಂಡುವಾಗ ಆಯ್ತಾ?
ಯಾವ ತರ ಬೇಕಾದ್ರೂ ಡೂಪ್ಲಿಕೇಟ್ ಮಾಡಕ್ ಆಗತ್ ಸರ್. ವರದಿ ಕೊಡೋಣ ಅಂದ್ರೆ ಸರ್ ಬರೀ ಮಾಹಿತಿ ಕೊಟ್ಟಿದ್ರೆ ಆಗಲ್ಲ, ನಮ್ ಪ್ರೂಫ್ ಬೇಕು.
ಅದು ನೀವು ನಾನು ಹೇಳುದು ಎಲ್ಲ ಸಾಲ ತೆಕಂಕೆ ಒಂದು ಲಕ್ಷ, ಎರಡು ಲಕ್ಷ, ಮೂರ್ ಲಕ್ಷ ನಮ್ಗೆ ಸಾಲ ತೆಕಂಕೆ ವಾಪಸ್ ಕಟ್ಟೋಕೆ ಯಾರು ಸಂಚಾರಿ ಸ್ಟುಡಿಯೋದವ್ನು ನಿಮ್ಗೆ ಬಂದು ಇದು ಕೊಟ್ರ ವಿಡಿಯೋ ಮಾಡಿ ಅವನಿಗೆ ಕಳಿಸ್ಲಿಕ್ಕೆ
ಹಾ, ನಾವೇನ್ ಪುಕ್ಸಟ್ಟಿ ಧರ್ಮ ಕಟ್ಟುತ್ತ ಸರ್, ಬಡ್ಡಿ ಹಾಕಿ ಕಟ್ಟುದಲ್ಲ ಸರ್, ಎಲ್ಲ ಕಡೆನೂ ಕೇಳ್ತಾರೆ. ಹಾ
ಲೆಕ್ಕಾಚಾರ ಮಾಡಿ.
ಮಾಡ್ತಾ ಇದ್ರಲ್ಲ. ಸತ್ಯಕ್ಕೆ ಸಾವಿಲ್ಲ, ಒಂದ್ ದಿವಸ ಸತ್ಯ ಉಳಿತದೆ, ಅರ್ಥ
ಹಾ ಹಾ
ಹೌದು ಸರ್, ಈಗ ನಮ್ದು ಹಾಗೆ, ನಾವು ಸಾಲ ಕಟ್ಟದಿತ್ತಲ್ಲ, ಅದು ಸತ್ಯಾಂಶ ಹೊರ ಬರ್ಲಿ
ಆಯ್ತಲ್ಲ? ಹಾ, ಇಲ್ಲಿ ಕೂಡ ಹಾಗೆ ಸತ್ಯ ಹೌದು.
ಸಂಘದಿಂದ ಸ್ಟೇಟ್ಮೆಂಟ್ ಬೇಡ ಸರ್, ನಂಗೆ ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡಿ, ಹಂಗಿದ್ರೆ ಮಾತ್ರ ಕೊಡ್ತೀವಿ.
ಅದನ್ನ ಅಕೌಂಟ್
ನಾವು
ಬೇಕಿಲ್ಲ
ಯಾಕೆ
ಕಟ್ಟುದಿಲ್ಲ.
ಕೊಡುದಿಲ್ಲ.
ಕಟ್ಟೋದಿಲ್ಲ?
ಈಗ ಕೇಳಿದ್ಕೆಲ್ಲ ಆನ್ಸರ್
ನೀವು ಕೋರ್ಟಿಗೆ ಹಾಕಿದ್ರೆ ಹಾಕಿ,
ಕೋರ್ಟಿಗೆ ಹಾಕುದು ಹಾಕಿ
ಯಾಕೆ?
ನಾವು ಒಂದೇ ಬಂದು ಕೊಡ್ತೀವಿ.
ಅಲ್ಲ, ನೀವು ಕೋರ್ಟ್ ಅಲ್ಲಿ ಸಾಲ ತಗೊಂಡಿದ್ದೀರಿ ಇಲ್ಲ ಅಲ್ಲ?
ಅಡ್ಡಿಲ್ಲ ಸರ್.
ಕೋರ್ಟಲ್ಲ
ನಾಳೆಗ ನಾನ್ ಡೆತ್ ಆದೆ
ಡೆತ್ ಆಯ್ತು, ಹೌದು,
ಹ್ಮ್
ಸಿಗತ್ತಾ ಇಲ್ವೋ ನನ್ಗೆ ಗೊತ್ತಿಲ್ಲ, ನನ್ನ ಹತ್ರ ಪ್ರೂಫ್ ಇಲ್ಲ, ನಿಮ್ ಸಂಸ್ಥೆ ಮೇಲೆ ನಮ್ ನಂಬಿಕೆ ಇಲ್ಲ, ಹೇಳ್ತಾ ಇದ್ದೀನಿ,
ಗ್ಯಾರಂಟಿ ಇಲ್ಲ.
ಹಾ,
ನಂಬಿಕೆ ಇಲ್ಲ, ನಮ್ಗೆ ಪ್ರೂಫ್ ಬೇಕು.
ಓಕೆ.
ಹಾ, ಪ್ರೂಫ್ ಇಲ್ದೆ ನಾವ್ ಕಟ್ಟಲ್ಲ.
ಸಂಸ್ಥೆ ಮೇಲೆ ಇವತ್ತು ಅಲ್ಲ,
ಎಲ್ಲ ಗ್ರೂಪ್ ಕಟ್ಟು ನಾವು ಅಷ್ಟೇ ಅಷ್ಟೆಲ್ಲ ಕೊಟ್ಟು
ಇಲ್ಲ ಇಲ್ಲ,
ಹಿಂದೆ ಇತ್ತು ಸರ್, ಹಿಂದೆ ನಂಬಿಕೆ ಇತ್ತು, ಅದು ಬೇರೆ, ಇವಾಗ ನಂಬಿಕೆ ಇಲ್ಲ ನಮ್ಮ ಹತ್ರ.
ಹಾ ಅಲ್ಲ ಅದು ಗೊತ್ತಾಯ್ತು ಬಿಡಿ, ಅದು ಅದು ಹೌದು.
ನಮ್ಗೆ ನಾಲೆಜ್ ಬಂತು ಇವಾಗ. ಹಾ, ಅದು ಬಿಡಿ, ಅದು ಬಿಡಿ.
ಆ ಅದು
ಹಾ ಹಾ,
ಅದು ಗೊತ್ತಾಯ್ತು ಸಾಕು, ನೀವ್ ಯಾಕೆ
ಆಗ ಸಾಲ ತಗೊಳ್ಳುವಾಗ ಇದ್ದಂತ ನಂಬಿಕೆ,
ನೀವ್ ಇಟ್ಕೊಳ್ಳಿ. ಹಾ,
ಸಾಲ ಡೆತ್ ಆಗ್ತದೆ
ಬಿಡಿ ಬಿಡಿ.
ಸಾಲ
ಅಷ್ಟು
ಕಟ್ಟುವಾಗ ಇಲ್ಲ.
ತಗೊಳ್ಳುವಾಗ
ಕೊಡ್ಸ್ಕೊಂಡ
ಇಷ್ಟು ಇಷ್ಟು ವರ್ಷ ಬರ್ಲಿಲ್ಲ,
ಇದ್ದಂತ ನಂಬಿಕೆ
ದುಡ್ಡು ಎಲ್ಲಿ ಹೋತ್ ಸರ್?
ಇಷ್ಟು ವರ್ಷ ಬರ್ಲಿಲ್ಲ ಅವ್ರು ಯಾರು, ಯಾರ್ದೋ ನಂಬ್ಕೊಂಡು ಇವತ್ತು.
ಹಾ,
ಆಯ್ತ್ ಸರ್, ಅದು ಬಿಡಿ ಸರ್, ನಮ್ ಪಿ ಆರ್ ಕೆ ಇದು ಕೊಡಿ, ಬಾಂಡ್ ಕೊಡಿ.
ಯಾರ್ದೋ ನಂಬ್ಕೊಂಡಲ್ಲ ಸರ್, ಯಾರ್ದೋ ನಂಬ್ಕೊಂಡ್ ನಾವು ಸಂಘ
ಅಲ್ಲಲ್ಲ.
ಹಾ,
ಸೇರ್ಲಿಲ್ಲ.
ಈಗ ಈಗ ಆವಾಗ ಅಲ್ಲ,
ಸಾಲ ಕೊಟ್ಟಿದ್ದು ಸಾಕು. ನಾವು ಹದಿನೈದು ಲಕ್ಷದಲ್ಲಿ ಬಡ್ಡಿ ಕಟ್ಟಿದ್ವಿ
ಅಮ್ಮ ಲೆಕ್ಕ ಒಂದು ನಾನು ಹೇಳ್ತೇನೆ, ನೀವು ನಾಲ್ಕು ನಾಲ್ಕು ಹದಿನೈದು ಲಕ್ಷ ಅಂತ ಹೇಳಿದ್ರೆ ಇವತ್ತು ಕಟ್ಟೋದು ಇಪ್ಪತ್ತು ನಾನ್ ಕಟ್ತೇನೆ.
ಯೋಜನೆಗೆ.
ಲೆಕ್ಕ ತೋರಿಸಿ, ಯಾವನೇ ಅದು ಬಂದು ತೋರಿಸಿ, ಅದು ವಿಡಿಯೋ ಹಾಕಕ್ಕೆ ಹೇಳಿ ಅವರಿಗೆ. ಇದು ನಾಲ್ಕು ನೀವು ಹೇಳಿದ್ರಲ್ಲ, ನಾಲ್ಕು ಹದಿನೈದು ಲಕ್ಷ ಹೇಳಿದ್ರಲ್ಲ, ಇಪ್ಪತ್ ನಾ ಇಪ್ಪತ್ತು ವರ್ಷದ ಲೆಕ್ಕ ತಗೊಳ್ಳಿ ಆಯ್ತು, ಬಡ್ಡಿನೇ ಕಟ್ಟಿದ್ರಲ್ಲ,
ಯಾವ್ದನ್ನ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾವು ಕಟ್ತಾ ಬಂದಲ್ಲ ಬಡ್ಡಿ ಬಡ್ಡಿ ಕಟ್ತಾ ಬಂದ
ಅದು ಲೆಕ್ಕ ಆಮೇಲೆ ಕೊಡ್ತೀವಿ ಸರ್, ಲೆಕ್ಕ ಆಮೇಲೆ ಕೊಡ್ತೀವಿ.
ಅಸಲು ಎಷ್ಟು ತಗೊಂಡಿದ್ರಿ, ಬಡ್ಡಿ ಲೆಕ್ಕ ಹಾಕಿ.
ಪಿ ಆರ್ ಕೆದು
ಬೇರೆ ಕಡೆ ವ್ಯವಹಾರ ಮಾಡಿದ ಬಡ್ಡಿ ಎಷ್ಟು ಇದೆ, ಇಲ್ಲಿ ಬಡ್ಡಿ ಎಷ್ಟು ಇದೆ, ಲೆಕ್ಕಾಚಾರ ಮಾಡಿ, ಲೆಕ್ಕಾಚಾರ ಮಾಡಿ.
ಅದ್ ಲೆಕ್ಕ ಹಾಕಿನೇ ಹಾಕಿ
ಸರ್, ಪಿ ಆರ್ ಕೆದ್ ವಿಷಯ ಕ್ಲಿಯರ್ ಮಾಡಿ ಸರ್.
ಈಗ ಹೇಳಿದ್ರ ಲೆಕ್ಕಾಚಾರ ಮಾಡಿ.
ಪಿ ಆರ್ ಕೆದ್ ಬಾಂಡ್ ಕೊಡಿ ಸರ್ ನಮ್ಗೆ.
ಹಾ, ನನಗೆ ಇವತ್ತು ಏನೋ ಪ್ರಾಬ್ಲಮ್ ಆಗಿದೆ, ಕಂತ್ ಕಟ್ತಾ
ಹಾ,
ಲೆಕ್ಕಾಚಾರ ಮಾಡಿನೇ ಹೇಳ್ತಾ ಇರೋದು ಸರ್.
ಇದೆ, ಅದು ಮಾತಲ್ಲಮ್ಮ ಇವತ್ತು ಆಯ್ತಾ?
ಈಗ ಮಾತ್ ಚೇಂಜ್ ಮಾಡ್ತಾರೆ ಕಣ್, ಪಿ ಆರ್ ಕೆದ್ ಬಾಂಡ್ ಕೊಡಕ್ ಹೇಳುದೇ ಇಲ್ಲ.
ಹಾ, ಅಲ್ಲ ಹೇಳಿದ್ದು ಹತ್ತು ಹದಿನೈದು ಲಕ್ಷ
ಹಾ,
ಹೇಳುದಿಲ್ಲ, ಅದಕ್ಕೆ
ಹೇಳಿದ್ರಲ್ಲ,
ಹೇಳುದಿಲ್ಲ.
ಹೇಳುದು
ಹದಿನೈದು
ಯಾಕೆ ಹೇಳುದಿಲ್ಲ?
ಇಲ್ಲ.
ಲಕ್ಷ ಹೇಳಿದ್ರಲ್ಲ, ಅದಕ್ಕೆ ನಾನು
ನಾನ್ ಕೇಳಿದ ನಾನ್
ಪಿ ಆರ್ ಕಿದ
ಹೇಳ್ತಿದ್ದಾನೆ ಹದಿನೈದು
ಹಾ,
ಒಬ್ರೊಬ್ರದ್ದು ಎಷ್ಟು ದುಡ್ಡು ಆತಿಲ್ಲ
ಲಕ್ಷ ಅಲ್ಲ.
ನೀವು ನಮ್ಮ
ಕಟ್ಟದ್ದು?
ಹೌದಾ?
ಹ,
ಸಂಘದಲ್ಲಿ ಇದ್ದಾಗ ಹತ್ರನೇ ನಿನಗ್ ಮಗು
ಹ್ಮ್
ಇನ್ನೂರ್ ಇನ್ನೂರು ರೂಪಾಯಿ ಕಟ್ಸ್ಕಂದ್ರೆ ಪಿ ಆರ್ ಕಿಗೋಸ್ಕರ
ಇತ್ತು, ನಿನಗ್ ಕಟ್ಟೋಕ್ಕಾಗುದಿಲ್ಲ, ನೀನ್ ಕಟ್ಟು ಬೇಡ, ಅವ್ರ ಹತ್ರ ಕೊಡ್ಸು ಅಂತ
ಹ್ಮ್
ಆ ದುಡ್ಡು ಎಲ್ಲಿಗೆ ಹೋತು?
ಹೇಳಿದ್ರೆ ಯಾವ ಬಾಯಿ
ಯಾರು ಯಾರು ಯಾರ ಕಟ್ಸಿ ಅಂತ ಹೇಳಿದ್ರು?
ಸತ್ತೋರ್ ಮಾತ್ರ ಮನ್ನಾ, ಬಸ್ಸಿಂದವ್ರಿಗೆ ಎಲ್ಲಿಗೆ ಹೋತ ಆ ದುಡ್ಡು?
ಯಾವ ಬಾಯಿ ಬಂತು?
ಯಾರು ಮಗು ಇದೆ ಅಂತ ಹೇಳಿದ್ರು? ಎಂತ ಮಗು ಇದೆ ಅಂತ ನಾನು ಅಂತ ಹೇಳಿದೆ?
ನಿಮ್ಮ ಮಕ್ಕಳ ಮರಿ ಇದೆ, ನೀವು ಕಟ್ಟೋದ್ ಬೇಡ.
ಏನ್ ಮಗು ನಾನೇ ಎಂತ ಹೇಳಿದೆ ಎಂತ ಹೇಳಿದೆ ಅಂತ ಹೇಳಿ? ಯಾವಾಗ ನಾನು ಯಾವಾಗ ಹೇಳಿದ್ದೀನಿ ಅದನ್ನ?
ಒಂದ್ ನಿಮಿಷ ಎಂತ ಅದು?
ನಾನು ಯಾವಾಗ ಹೇಳಿದ್ದೀನಿ ಅದನ್ನ? ನಾನ್ ನಾನ್ ಯಾವಾಗ ಹೇಳಿದ್ದೀನಿ? ಯಾವಾಗ ಹೇಳಿದ್ದೀನಮ್ಮ? ಯಾವಾಗ ಯಾವಾಗ ಹೇಳಿದ್ದು ನಿಮಗೆ?
ಮನೆಯಲ್ಲಿದೆ ಹೆಂಗ್ ಹೇಳ್ರಿ ನೀವು?
ಯಾರು ಸರಿಯಾಗಿ ಹೇಳಿ, ಯಾರು ಹೇಳಿದ ಅಂತ ಹೇಳಿ
ಅಲ್ಲ, ಯಾರು ಇದ್ದದ್ದು ಅಂತ
ನೀವು ಹಾಕಿದ್ದ
ಮಾಡ್ತಾರೆ ಹೇಳಿ.
ಹೇಳಿದ್ರು?
ಮೊದ್ಲು ಹಾಕಿದ್ದ ಸಂಘ ಆ ಯಾವ ಸರಿ ಇದ ನಾನು ಸಂಘದಲ್ಲಿ
ಯಾರು ಹೇಳಿದ್ರಿ? ಇಲ್ ಇಲ್ದಿದ್ದೆಲ್ಲ ಉಡ್ಸ್ಬೇಡಿ. ಯಾರು ಇದ್ದಿದ್ದು ಹೇಳಿ, ಯಾವಾಗ ಹೇಳಿದ್ದದು?
ಒಂದ್ ನಿಮಿಷ ಒಂದ್
ಬಂದು
ಯಾವಾಗ ಹೇಳಿದ್ದು ಅದನ್ನ?
ನಿಮಿಷ.
ಸರ್ ನೀವು ಕರೆಕ್ಟ್ ಇವ್ರು ಬ್ಲಡ್
ಅಲ್ಲ
ಅಲ್ಲ ಅಲ್ಲ ಅಲ್ಲ ಅಲ್ಲ ಈತ ಆಯ್ತು ಈಗ
ಹರೀಶ್ ಸರ್ ಇಲ್ಲಿ ಬಂದಿದ್ರಂತೆ ಸರ್. ಹರೀಶ್ ಸರ್ ಇವ್ರು ಬಂದಿದ್ರಂತೆ ಸರ್.
ಕೇಳಿ ಹರೀಶ್
ಹೇಳಿ ಬಂದಿದ್ರಂತೆ. ಆವಾಗ ಈ ಶಂಕರ್ ಅಂತ ನಮ್ ಸಂಘ ಆವಾಗ ಅವ್ರು ಏನ್ ಅಂದ್ರಂತೆ, ಬರೀ ಬುಕ್ ಬರೆಯೋಲ್ ನಾನ್ ಸರ್ ಇಲ್ಲಿ ಬುಕ್ ಬರೆಯೋಲ್ ನಾನ್, ಮತ್ತೆ ಇಲ್ಲಿ ಯಾರಿಗೋ ಇಲ್ಲಿ ಯಾರು ಬರಲ್ಲ ಇಲ್ಲಿ.
ಹಾ. ಹಾ.
ನಿಮ್ಗೆ ರಿಯಾಯಿತಿ
ನಿಮ್ಗೆ ಕಷ್ಟ ಇದೆ, ನೀವು ರಿಯಾಯಿತಿ ಮಾಡಿ ಮತ್ತಿದ್ದಾರ ಹತ್ರ ಕಳಿಸಿ ಅಂತ ಹೇಳಕ್ಕೆ ನಾವು ಕೂಲಿಗಳಿಂದ ಬಂದಾರ ಸರ.
ಯಾರ್
ಎಂತ ಹರೀಶ್ ಅದು ಎಂತ ಹೇಳಿದ್ದು?
ನಿಮ್ಮ
ಏನು?
ಅವ್ರಿಲ್ಲ.
ಅಲ್ಲ, ಯಾರು ಇವ್ರು ಹೇಳಿದ್ದು?
ಯಾರು ನಿಮಗೆ- ನಾನು ಯಾವಾಗ ಹೇಳಿದ್ದು?
ಹಾ, ಎಂತ ಹೇಳಿ?
ನಿಮಗೆ ಯಾರು ಯಾರು ಹೇಳಿದ್ರು ಶಂಕರ?
ಎಂತ ಹೇಳಿದ್ರು?
ಯಾವಾಗ ಹೇಳಿದ್ರು?
ನೀವು ಸುಮ್ನೆ
ಹಾ? ಕೇಳ್ಕೊ, ಯಾ- ಶಂಕರ ಯಾವಾಗ ಹೇಳಿದ್ರು ಅಣ್ಣ ನಿಮಗೆ? ಶಂಕರ ಹೇಳಿ. ಶಂಕರ ಹೇಳಿ, ಕರೆಕ್ಟ್ ಆಗಿ ಹೇಳಿ.
ಹೇಳಿ, ಮಮ್ಮ.
ಅವ್ರಿಗೆ ಈಗ ಬಿಸ್ನೆಸ್ ಲಾಸ್ ಆಯ್ತ, ನಿಮ್ಗೆ ಹುಷಾರಿಲ್ಲಲ್ಲ, ಕಟ್ಲಿ ಅಂತ ಹೇಳುದು.
ನಿಮ್ಮಿಬ್ರು ರಿಯಾಯಿತಿ
ಯಾವಾಗ ಯಾವಾಗ business- ಯಾವಾಗ ಬಿಸ್ನೆಸ್ ಲಾಸ್ ಯಾವಾಗ ಹೇಳಿದ್ದು? ಯಾವಾಗ ಶಂಕರ ಕರೆಕ್ಟ್ ಆಗಿ ಹೇಳಿ.
ಓಯ್.
ಆ ಬಿಸ್ನೆಸ್ ಅಂತ ಯಾರಿಗೆ ಹೇಳಿದಂಗ ಅಂತ ಹೇಳಿ.
ಈಗ
ಹಾ?
ಜಯಕ್ಕ ನಮ್ಗೆ
ಒಂದ್ ನಿಮಿಷ ಕೇಳಿ ಕೇಳಿ ಎಂತ ಎಂತ ಕರೆಕ್ಟ್ ಹೇಳಿ, ಕರೆಕ್ಟ್ ಹೇಳಿ.
ಐವತ್ತು ರೂಪಾಯಿ ಕಡಿಮೆ ಬಿಡ್ತಿಲ್ಲ ಸರ್ ಅಲ್ಲಿ.
ಎಂತ
ಇವಾಗ ಈಗ ಹೇಳೋದಂದ್ರೆ ಏನು ಸಾರ್ ಬೇಡ.
ಐದು ರೂಪಾಯಿ ಕಮ್ಮಿ ಅಂತ ತಗೊಳ್ತಾ ಇಲ್ಲ
ಹಾ, ಅದೇ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗ್ಲಿಲ್ಲ.
ಐದು ರೂಪಾಯಿ ಕಮ್ಮಿ ಅಂತ ತಗೊಳ್ತಾ ಇಲ್ಲ ಇದು.
ಅವರು ಜಯಕ್ಕ
ನಾ ಫಸ್ಟ್ ಸಂಘಕ್ಕೆ ಸೇರ್ದಲ್ಲ.
ತಡಿ ತಡಿ, ಅವ್ರು ಹೇಳಿ ಶಂಕರ ಹೇಳ, ಏನ್ ಹೇಳೋದಂದ?
ಜಯಕ್ಕ ಅವರು
ಅಷ್ಟು ಅಷ್ಟು ರಾಶ್
ರಾಶ್ ಬೇಡ ಅಂದ್ರೆ
ಫೋನಲ್ಲಿ ಫೋನಲ್ಲಿ ಹೇಳದ್ದಷ್ಟೇ, ಫೋನಲ್ಲಿ.
ನಾನೂರು ರೂಪಾಯಿ ಹೇಳ್ಬಿಡಿ.
ಯಾರು
ಅವರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು.
ಅಲ್ಲ, ನೀವು ಹೇಳದ್ದ ಇವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ನೀವು ಹೇಳದ್ದ ಅವರಿಗೆ ಬಿಸ್ನೆಸ್ ಲಾಸ್ ಆಯ್ತಲ್ಲ, ಈ ಸರಿ ಕೊಟ್ಟು ಕಾತಿಲ್ಲಲ್ಲ ಬಿಡಿ, ಆಸ್ಪತ್ರೆಗೆ ಹೋಗಿ ಮತ್ತಿದ್ದಾರೆ ಯಾಕೆ ಕೊಡ್ತಾ ಇಲ್ಲ ಕೇಂದ್ರ?
ನಿಮ್ಗಾರು ಎಂತ ಇದ್ ಕೊಟ್ಟು ಅಂತ ಕೇಳ್ರಿ.
ಹೌದು.
ನೀವ್ ಹೇಳಿದ್ರಿ ಅಂತ
ಅದೆಲ್ಲ ಒಳಗೆಲ್ಲ ಮಾತು ಬೇಡ ಸರ.
ಅಲ್ಲ, ನಿಮ್ದು ನೋಡಿ ಯಾವ್ದಿದೆ ಅದನ್ನ ಸರಿಯಾಗಿ ಕೇಳಿ, ಬೇಕಾಗಿದೆ ಅನ್ನೋದನ್ನ ಕೇಳಿ.
ನಾವು ನೋಡಿ ಸರ್, ಆ ಥರ ನೀವು ಐನೂರು ನಾನೇ ಕಟ್ಟಕ್ ಹೋದೆ ಸರ್. ಬಡ್ಡೆಲ್ಲ ತಿಳಿಬೇಕಂತ ಹೋದೆ. ಆವತ್ತು
ಹೋಯ್
ಖರ್ಚ್ಕೊಂಡ್ರಿ ಯಾಕೆ? ಅವತ್ತು ಯಾಕೆ ಖರ್ಚ್ಕೊಂಡ್ರ? ಅವ್ರೊಂದ್ ಮಾತು ಇವ್ರೊಂದ್ ಮಾತು ಯಾಕೆ?
ಸುಮ್ನೆ ರೀ.
ಆಯ್ತು ಬಿಟ್ಟಾಕಿಗೆ ಎಂತ ಹೊಡೆದಾಟ ಮಾಡ್ಕೊತೈತಿಲ್ಲ. ಅಲ್ಲ, ಸುಮ್ನೆ
ಮಾತ್ ಮಾತಲ್ಲೇ ಮಾತಾಡ್ತದೆ ಎಂತ ಅದು?
ಕಷ್ಟ ಇದೆ, ನಮ್ ಕಷ್ಟ ಇಲ್ವಾ?
ಆಯ್ತು,
ಎಂತ ನನ್ ಕಷ್ಟ ಇಲ್ಲ, ಕಷ್ಟ ಎಲ್ಲರಿಗಿದೆ ಇದೆ.
ಅವ್ರು ಹೇಳೋದಲ್ಲ, ಇವ್ರು ನಾವು ಮಾತಾಡೋದು. ಅವ್ರು ಹೇಳೋದು ನೀವು ಯಾರು
ಅವ್ರ ಸೋರ್ ಅಂದವ್ರು ಯಾವ ಸೋರ್ ಅಂತ
ಯಾರ್ಯಾರ ಮೇಲೆ ಕೂಗು ಅದೇ ಹೇಳ್ತೀನಿ, ಹೇಳುವಂತ ಸರಿಯಾಗಿ ಹೇಳಬೇಕಿಲ್ಲಿ. ಹೇಳು, ಯಾರ್ಯಾರ ಮೇಲೆ
ಪಿ ಆರ್ ಕೆ ಕ್ಲಿಯರ್ ಆಗಿಲ್ಲ ಸರ್. ಪಿ ಆರ್ ಕೆ
ಇರೋದು ಹೇಳಿ.
ಅಲ್ಲಲ್ಲ, ಪಿ ಆರ್ ಕೆ ಎಂತಂದೇ ಇಲ್ಲ ಅಲ್ಲ.
ಸರ್, ಹನ್ನೆರಡು ಗಂಟೆಗೆ ನಾನು ಒಂದ್ ಕಡೆ ಹೋಗ್ಬೇಕಿತ್ತು ಸರ್. ಒಂಬತ್ತುವರೆಗೆ ನಿನ್ನೆ ಟೈಮ್ ಕೊಟ್ರೆ.
ಈಗ ನೋಡಿ, ನಿಮ್ ಸಂಘದಲ್ಲಿ ಪಿ ಆರ್ ಕೆ ನಿಮ್ಗೆ ಗೊತ್ತಿತ್ತು, ಸುಮಾರು ವರ್ಷದ ಹಿಂದೆ ನೀವೇ ಇದ್ ಮಾಡಿದ್ರಿ. Last time P R K, ನಾನು ಪಿ ಆರ್ ಕೆ ಬಗ್ಗೆ ಮಾಹಿತಿ ಕೊಡುವಾಗಲೂ
ಸಾಲ ಕಡೆ ಎದಿಗೆ ವರ್ಷ.
ಮನ್ನ ಹತ್ತ ಇಲ್ಲಿ ಅದು ಗ್ಯಾರಂಟಿ ಇಲ್ಲ ನಮ್ಗೆ. ಹಾ?
ಮೊನ್ನೆ ಇದ್ರ ಕಟ್ಟುದು ಇದ್ರು ಅವ್ರು ಕರೆಕ್ಟಾಗಿ ಹೇಳಿ ಕಟ್ಟು. ನಾನು ಹಿಂದಟ್ಟಲ್ಲ ಕೂಲಿಯಾರು ಮಾಡ್ಕೊಂಬಂದ್ ಕಟ್ಟತ್ತು ಮೊದ್ಲು ಕಟ್ಲಿಲ್ಲ ನಾವು.
ನಮ್ಗೆ ಪ್ರೂಫ್ ಇಲ್ದೆ ನಾವು ಕಟ್ಟೋದಿಲ್ಲ ಸರ್, ಲಾಸ್ಟ್ ಫೈನಲ್.
ಏನಂತ ಹೇಳಾಯ್ತು.
ಆಯ್ತು, ಪಿ ಆರ್ ಕೆ ಬೇಕು, ಪಿ ಆರ್ ಕೆ ಬೇಕು.
ನಾವ್ ಹಾಕಿದ್ವಿ ಅಂತ ಹೇಳಿ ಪಿ ಆರ್ ಕೆ ಹೇಳ್ತೀವಿ, ಆದ್ರೆ ಕೇಳಿ.
ಪಿ ಆರ್ ಕೆ ಹೇಳತ್ ಕೇಳಿ
ಹಾ, ಹೇಳುದ್ ಬೇಡ, ನಮ್ ಬಾಂಡ್ ಬೇಕು. ಹೇಳೋದ್ ಬೇಡ ನಮ್ಗೆ, ಹೇಳೋದ್ ಬೇಡ ಸರ್, ನಮ್ ಬಾಂಡ್ ಬೇಕು
ಕೇ- ಅದ್ ಯಾ ಅಮ್ಮ
ಒಂದು ನಿಮಿಷ.
ಸರ್. ಕೊಟ್ರೆ ಮಾತ್ರ ನಾವು ಕಟ್ಟೋದು, ಇಲ್ಲ ಅಂದ್ರೆ ನಾವು ಕಟ್ಟಲ್ಲ ಅಷ್ಟೇ.
ಅಲ್ಲ, ಈಗ ನಿಮ್ಗೆ ಎಲ್ಲ ಇನ್ಶೂರೆನ್ಸಿಗೂ ಬಾಂಡ್ ಇಲ್ಲ.
ಹಾ ಹ್ಮ್
ಈಗ ನಿಮ್ಮ ಇದ್ರಲ್ಲಿ ಒಂದು ಹನ್ನೆರಡು ರೂಪಾಯಿ ಕೇಳಿ ಅಮ್ಮ, ಒಂದು ಹನ್ನೆರಡು ರೂಪಾಯಿ ಮುನ್ನೂರ ಮೂವತ್ತು ರೂಪಾಯಿದು P M J J B P M S S B Y ಅಂತ ಹೇಳಿ ಒಂದು ಅಕೌಂಟ್ ಇತ್ತು ಅಕೌಂಟ್ ಇತ್ತಲ್ವಾ?
ಹಾ, ನಾವ್ ವಿಮೆ ಮಾಡಿಸ್ತೀವಿ. ಹಾ ಹಾ ಹೌದು ಹೌದು, ಹಾ, ಅದು ಅಕೌಂಟ್ ಅಲ್ಲಿ ಲಿಂಕ್ ಆಗತ್ತೆ, ಅಕೌಂಟ್ ಅಲ್ಲಿ ಲಿಂಕ್ ಆಗತ್ತೆ. ಹೌದೌದು, ಕೊಟ್ಟಿಲ್ಲ, ಅಕೌಂಟ್ ಅಲ್ಲಿ ಲಿಂಕ್ ಆಗತ್ತೆ.
ಅದಕ್ಕೆ ಬಾಂಡ್ ಕೊಟ್ಟಿರಾ? ಇಲ್ಲ ಅಲ್ಲ. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನಿಮ್ಮ ಅಕೌಂಟ್ ಇಂದ ಏನ್ ಕೇಳಿದ್ರೆ ಅದಕ್ಕೆ ನಿಮ್ ಸಾಲಕ್ಕೆ ಪ್ರೀಮಿಯಂ ಇಷ್ಟು ಇಷ್ಟು ಸಾಲಕ್ಕೆ ಇಷ್ಟು ಪ್ರೀಮಿಯಂ ಅಂತ ಹೇಳಿ ಎಲ್ I ಸಿಗೆ ದುಡ್ಡು ಕಳಿಸುವಂತದ್ದು.
ಹ್ಮ್ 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 ಹ್ಮ್
ಆ ಅದು ಬಾಂಡ್ ಯಾಕೆ ಇಲ್ಲ ಅಂತ ಹೇಳಿದ್ರೆ ಅದು ಗ್ರೂಪ್ ಇನ್ಶೂರೆನ್ಸ್, ಗುಂಪು ವಿಮೆ ವಿಮೆ ಅಂತ ಹೇಳ್ತೇವೆ ನಾವು ಇದಕ್ಕೆ.
ಹ್ಮ್ ಹ್ಮ್ ಹೌದ್ ಸರ್, ಅದು ಇತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ಪಾಸ್ಬುಕ್ ಇಲ್ಲ ಅಲ್ಲ, ಹೆಂಗೆ ನಂಬೋದು ನಾವು?
ನಾ ಹೇಳುದು ಕೇಳಿ ಹೇಳುದು ಕೇಳಿ ಹೇಳುದು ಕೇಳಿ ಹೇಳುದು ಕೇಳಿ ಹೇಳುದು ಕೇಳಿ.
ಹಾ ಹಾ,
ಈಗ ಯಾವನೋ ಒಬ್ಬ ನಿಮ್ಗೆ ಹೇಳಿದಾನೆ ಏನು ಅಂತ ಹೇಳಿದ್ರೆ ಅದು ಅಲ್ಲ ಅಲ್ಲ ಇರ್ಲಿ, ಅಲ್ಲ ಅಲ್ಲ ಯಾರೇ ಇರ್ಲಿ, ಅವನ್ sanchari studio ಅವನೋ
ಅದು ಯಾವನಂದ ಹೇಳಿ ಸರಿ, ಯಾವನಂದ ಹೇಳಿ, ಅದು ಯಾವನ ಒಬ್ಬ ಅಂದ್ರಲ್ಲ, ಅದು ಯಾವನ?
ಹಾ
ಹಾ ಹಾ ಹಾ
ಇನ್ನೊಬ್ಬನ ಹೇಳಿದಾನಲ್ಲ, ಆ
ಹೇಳಿ. ಹಾ,
ಹಾ
ಅವನಿಗೀಗ ಈಗ ಇಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ನಮ್ಮ ಇದ್ರಲ್ಲಿ ಸಾಲ ತಕೊಂಡಂತ ಮೆಂಬರ್, ಅದು ಅದು ಸಾಲ ತಕೊಂಡಿರುವಂತ ಮೆಂಬರ್, ಅದು ಕೂಡ ಮುಂಚೆ ಐವತ್ತೆಂಟು ವರ್ಷ ಇತ್ತು, ಈಗ ಅದು ಅರವತ್ತ್ ಮೂರುವರೆ ವರ್ಷ, ಅಂದ್ರೆ ಅರವತ್ನಾಲ್ಕು ವರ್ಷದವರೆಗೂ ಕೂಡ ಅದು ಅದು ಏಜ್ ಇದ್ ಮಾಡಿರು.
ಹಾ ಹಾ ಹ್ಮ್ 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 ಹ್ಮ್
ಆ ಸಾಲ ತಕೊಂಡಿರುವಂತ ಮೆಂಬರ್ ಮತ್ತೆ ಅವರ ವಿನಿಯೋಗದಾರರು, ಆ ವಿನಿಯೋಗದಾರರು ನೀವು ಕೊಟ್ಟಿರ್ತೀರಿ ಸಂಘದಲ್ಲಿ ಯುಟಿಲೈಸರ್ ಇಂತಿಂತವ್ರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇವರಿಬ್ಬರಲ್ಲಿ ಡೆತ್ ಆದವ್ರದ್ದು ಯಾರಿಗೆ ಕ್ಲೈಮ್ ಕೊಟ್ಟಿಲ್ಲ, ಬೇರೆ ಬಿಡಿ. ನಿಮ್ಮ ಇದು ಇಲ್ಲಿ ಒಂಡರ ಸುತ್ತಮುತ್ತ ಯಾರಿಗೆ ಬರ್ಲಿಲ್ಲ ಹರೀಶ?
ಸುಮಾರು ತಿಂಗಳು ಮುಂಚೆ
ಮೊನ್ನೆ
ಅವ್ರ ಮನೆ ಹತ್ರ ಇಲ್ಲೇ ಇದ್ದು ಇಲ್ಲೇ ಬಂದಿದೆಯಲ್ಲ ಮೂಲ.
ಆ ಒಬ್ರಿಗೆ ಬಂದಿತ್ತು
ಹೋದ ತಿಂಗಳ ಒಬ್ರು ಬಂದಿದ್ರು.
ಹಾ, ಬಾ
ಅವ್ರನ್ನ ಇಲ್ಲೇ ಹತ್ರ ಅಲ್ಲ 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 ಅಲ್ಲಲ್ಲ ಹೇಗೆ ಕೆಲವು ಕಡೆ ಬರ್ಲಿಲ್ಲ ಅಲ್ಲ.
ಕೆಲವು ಕಡೆ ಬಂದೇ ಇಲ್ಲ ಸರ್, ಅರ್ಧ ಅಮೌಂಟ್ ಬಂದಿದೆ.
ನಾನ್ ನಮ್ಗೆ ಇಲ್ಲಿ
ಹಾ
ತೋರಿಸಿ ಅದ್ ಯಾ
ಬ್ರಹ್ಮಾವರ ತಾಲೂಕಲ್ಲಿ, ಒಂದ್ ನಿಮಿಷ, ಬ್ರಹ್ಮಾವರ ತಾಲೂಕಲ್ಲಿ ಈ ರೀತಿ ವಿಮೆ ಮಾಡಿದವರಿಗೆ ಈಗ ಬರುವುದು ಎರಡು ತಿಂಗಳು ಮೂರು ತಿಂಗಳು ಲೇಟ್ ಆಗಿರ್ಬೋದು ಬಿಟ್ರೆ, ಇನ್ಶೂರೆನ್ಸ್ ಕ್ಲೈಮ್ ಆಗಿ ಬರುವುದು ಲೇಟ್ ಆಗಿದೆ ಬಿಟ್ರೆ, ಅದು ಯಾರಿಗೆ ಬರ್ಲಿಲ್ಲ ತೋರಿಸಿ ಒಂದು.
ಹಾ, ಅದ್ ತೋರ್ಸೋಣ. ಹಾ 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 ಹ್ಮ್ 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 ಹ್ಮ್
ಎರಡನೇದಾಗಿ ನಮ್ ನಾನು ನಿಮ್ಗೆ ಪಟ್ಟಿ ಕೊಡ್ತೇನೆ, ಯಾರ್ಯಾರಿಗೆ ಬಂದಿದೆ ಅನ್ನುವಂಥದ್ದನ್ನ ನಿಮ್ಗೆ ನಾನು ಅದು ಕೊಡ್ತೇನೆ.
ಹ್ಮ್ ಹ್ಮ್
ನಿಮ್ ಬೇಕಾದ್ರೆ ಅವ್ರ ಮನೆಗೆ ನೀವು ಬನ್ನಿ, ನಾವು ಹೋಗುವ.
ಅವ್ರಿಗ್ ಬಂದಿರ್ಬೋದು ಸರ್, ನಾಳೆ ನನ್ಗೆ ಬರ್ದಿದ್ರೆ ನಾನ್ ಏನ್
ಹಾ, ಅದೇ ಹೇಳಿದ್ದು, ಅಲ್ಲಲ್ಲ ಅದೇ
ಎಲ್ಲರಿಗೂ
ಮಾಡೋದು?
ಹೇಳಿದ್ದು.
ಬಂದಿದೆ ಅಮ್ಮ,
ಈಗ
ಈಗ ಈಗ
ತೋರಿಸಿ ಅವ್ರ
ಒಬ್ಬೊಬ್ರದ್ದು ಈಗ.
ಡೆತ್ ಆದವರ
ಇಲ್ಲ ಸರ್, ಕೆಲವು ಬದಿಯಲ್ಲಿ
ಹಾ
ಈ ರೀತಿ ವಿಮೆ ಮಾಡಿದವರಿಗೆ ಈಗ ಬರುವುದು ಎರಡು ತಿಂಗಳು ಮೂರು ತಿಂಗಳು ಲೇಟ್ ಆಗಿರ್ಬೋದು ಬಿಟ್ರೆ, ಇನ್ಶೂರೆನ್ಸ್ ಕ್ಲೈಮ್ ಆಗಿ ಬರುವುದು ಲೇಟ್ ಆಗಿದೆ ಬಿಟ್ರೆ, ಅದು ಯಾರಿಗೆ ಬರ್ಲಿಲ್ಲ ತೋರಿಸಿ ಒಂದು.
ಹ್ಮ್ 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 ಹ್ಮ್
ಎರಡನೇದಾಗಿ ನಮ್ ನಾನು ನಿಮ್ಗೆ ಪಟ್ಟಿ ಕೊಡ್ತೇನೆ, ಯಾರ್ಯಾರಿಗೆ ಬಂದಿದೆ ಅನ್ನುವಂಥದ್ದನ್ನ ನಿಮ್ಗೆ ನಾನು ಅದು ಕೊಡ್ತೇನೆ.
ಹ್ಮ್ ಹ್ಮ್
ನಿಮ್ ಬೇಕಾದ್ರೆ ಅವ್ರ ಮನೆಗೆ ನೀವು ಬನ್ನಿ, ನಾವು ಹೋಗುವ.
ಅವ್ರಿಗ್ ಬಂದಿರ್ಬೋದು ಸರ್, ನಾಳೆ ನನ್ಗೆ ಬರ್ದಿದ್ರೆ ನಾನ್ ಏನ್
ಹಾ, ಅದೇ ಹೇಳಿದ್ದು, ಅಲ್ಲಲ್ಲ ಅದೇ
ಎಲ್ಲರಿಗೂ
ಮಾಡೋದು?
ಹೇಳಿದ್ದು.
ಬಂದಿದೆ ಅಮ್ಮ,
ಈಗ
ಈಗ ಈಗ
ತೋರಿಸಿ ಅವ್ರ
ಒಬ್ಬೊಬ್ರದ್ದು ಈಗ.
ಡೆತ್ ಆದವರ
ಇಲ್ಲ ಸರ್, ಕೆಲವು ಬದಿಯಲ್ಲಿ ಬರ್ಲಿಲ್ಲ
ಹಾ,
ಅಲ್ಲ, ಒಂದ್ ನಿಮಿಷ ಮೇಡಮ್,
ಸರ್.
ಅದು ಬಿಡಿ, ಅದು ಬಿಡಿ.
ಕೆಲವು ಬದಿಯಲ್ಲೆಲ್ಲ
ಕೆಲವು ನಂಬರ್
ಹಾ,
ನನಗೆ ನಿಮ್ಮ ನಿಮ್ಮ ಊರಲ್ಲಿ ಯಾರೋ ಡೆತ್ ಆಗಿದ್ದಾರೆ, ಈಗ ಈ ರೀತಿ ಪಿ ಆರ್ ಕೆ ಎಲ್ಲ ಮಾಡಿದ್ದಾರೆ, ಎಲ್ಲವೂ ಉಂಟು, ಅಲ್ಲಿ ವಿನಿಯೋಗದಾರರ ಹೆಸರೆಲ್ಲ ಸರಿ ಉಂಟು, ಎಲ್ಲ ಸರಿ ಇತ್ತು, ಒಂದು ಕ್ಲೈಮ್ ಬರ್ಲಿಲ್ಲ ಅಂತ ಹೇಳುವಂತದನ್ನ ತೋರಿಸಿ.
ತೋರಿಸಿ ಕಟ್ಟಿದ್ದಾರೆ, ಒಂದು ತೋರಿಸಿ.
ಅವ್ರದ್ದು ಬಂದಿತ್ತೋ ಬಡ್ದೋ ಅದು
ಅಲ್ಲ ಅಲ್ಲ, ಒಂದು ಒಂದು
ಅಲ್ಲ, ತೋರಿಸಿ
ಬೇಡ ಸರ.
ಕ್ಲೈಮ್ ತೋರಿಸಿ,
ಅವ್ರು
ಆಯ್ತ್ ತೋರ್ಸೋಣ, ಅದು ತೋರ್ಸೋಣ ಇರಿ.
ಒಂದು ಕ್ಲೈಮ್ ಅನ್ನ ತೋರಿಸಿ ಮೇಡಮ್, ಒಂದು ಕ್ಲೈಮ್ ತೋರಿಸಿ.
ಅವ್ರದ್ದು ಬಂದಿತ್ತೋ ಬೇಡವೋ ಅದು ನನಗ್ ಬೇಡ, ನನಗ್ ಬರ್ಬೇಕಲ್ಲ ನಾಳೆ.
ಹಾ, ಆಯ್ತಾ
ನಾನ್ ಎಲ್ಲ ಹೋಗೋದು?
ನಮಗ್ ಬರುತ್ತೆ, ನಮ್ಗ್
ಬರ್ತದೆ ಅಮ್ಮ.
ನಾನ್
ಗ್ಯಾರಂಟಿ ಬೇಕಲ್ಲ ಸರ್.
ಆಯ್ತಾ ಆಯ್ತಾ
ಸತ್ತೋದ್ರೆ ಯಾರ್ ಕಟ್ಟೋದು?
ನಮಗ್ ಬರುತ್ತೆ ಅಂತ
ನೋಡಿ
ಆ, ಅದು
ಹೇಳಿ ಗ್ಯಾರಂಟಿ ಬೇಕಲ್ಲ
ನೋಡಿ,
ಬೇಕು ನಂಗೆ.
ಸರ್.
ಬ್ರಹ್ಮಾವರ ತಾಲೂಕಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ತೀರಿ ಹೋಗಿದ್ದಾರೆ. ಕಳೆದ ವರ್ಷ ಸುಮಾರು ಒಂದು ಎಪ್ಪತ್ತೆರಡು ಜನ ತೀರಿ ಹೋಗಿದ್ದಾರೆ. ಆ ಎಪ್ಪತ್ತೆರಡು ಜನಕ್ಕೂ ಕೂಡ ಕ್ಲೈಮ್ ಸೆಟ್ಲ್ ಆಗಿದೆ. ನಿಮ್ಗೆ ಅದ್ರ ಪಟ್ಟಿ ಬೇಕಾ? ನಿಮ್ಗೆ ಅಲ್ಲ, ಹಾ ಮತ್ತೆ ಅಲ್ಲ ಅದೇ ಹೇಳುದು, ಬಾಂಡ್ ಬಾಂಡ್ ನಾನು
ಪಟ್ಟಿ ಬೇಡ ಸರ್, ನಂಗೆ ಬಾಂಡ್ ಬೇಕು, ಪ್ರೂಫ್ ಬೇಕು.
ಪಟ್ಟಿ ಬೇಡ
ಹೇಳಲ್ಲ.
ಹಾ,
ಈಗ ನೀವು ಏನ್ ಮಾಡ್ತಾ ಇದ್ರಿ
ಸರ್, ಪಟ್ಟಿ ಇಟ್ಕೊಂಡು ಎಂತ
ಅಕೌಂಟ್ ಲಿಂಕ್ ಅದ್ ತೋರ್ಸಿ, ಅಕೌಂಟ್ ಲಿಂಕ್ ಆಗಿದೆ ಅಲ್ಲ, ಅದನ್ನ ತೋರ್ಸಿ ನನ್ಗೆ.
ಗೊತ್ತಾ? ಏನ್ ಏನ್ ಮಾಡ್ತಾ ಇದ್ರಿ ಗೊತ್ತಾ? ಏನ್ ಮಾಡ್ತಾ ಇದ್ರಿ ಗೊತ್ತಾ?
ಹಾ ಹಾ
ನೀವು ನೀವು ಇಲ್ಲದನ್ನ ಕೇಳ್ತಾ ಇದ್ರಿ. ಈಗ ಎಸ್ ಬಿ ಅಕೌಂಟಿಗೆ ಪಾಸ್ಬುಕ್ ಇಲ್ಲ, ಅದನ್ನ ಕೇಳ್ತಾ ಇದ್ರಿ.
ನಾವು ಕಟ್ಟಲ್ವಾ ಸರ್? ಹದಿನೈದು ಸಾವಿರ ವರ್ಷ ಕಟ್, ನಾಲ್ಕು ವರ್ಷಕ್ಕೆ ಹಿಂಗ್ ಕಟ್ಟಲ್ವಾ?
ಅಲ್ಲಲ್ಲ, ಅದನ್ನ ಕೇಳ್ತಾ ಇದ್ರಿ. ಈಗ ಈಗ ನಾನು ಹೇಳುದು ಅದು
ಹಾ,
ಐದು ವರ್ಷ ನಾವು ಮಾಡಿದ್ವಿ,
ಕಟ್ತೀರಿ ನೀವು,
ಟೈಮ್ ಆಯ್ತು ಬಿಡಿ,
ಕಟ್ತೀರಿ.
ಸರ್ ಬಡ್ಡಿನ.
ಹಾ
ಐದು ವರ್ಷಕ್ಕೆ ನಾವು ಮೂರ್ ಲಕ್ಷ ಮಾಡಿದ್ ಬಡ್ಡಿ, ಮೂರ್ ಲಕ್ಷ ರೂಪಾಯಿ ನಾವು ಲೋನ್ ಮಾಡಿದೆ.
ಹ್ಮ್
ಐದು ವರ್ಷ ಐದು ವರ್ಷಕ್ಕೆ ಎಷ್ಟಾಗುತ್ತೆ ಬಡ್ಡಿ ಸರ್?
ಹೌದು,
ಕೇಳ್ಬೇಕಲ್ವಾ?
ಹಾ,
ಯಾವ್ದು ಬಡ್ಡಿ?
ಹೇಳಿ.
ಒಂದು ಲಕ್ಷಕ್ಕೆ
ಬಡ್ಡಿ ಯಾರು
ನಾವು
ನಾವು ಒಂದ್ ಲಕ್ಷ ಸಾಲ ತೆಗೆದಿದ್ರೆ ಸರ್ ನಾಲ್ಕು ವರ್ಷ ಅಂತೇಳಿ ಮಾಡುತ್ತೆ.
ಪಿ ಆರ್ ಕೆ ಹಾ
ನಾವು ಮಾಡತ್ತೀವಿ
ನಾಲ್ಕು ವರ್ಷಕ್ಕೆ ಬಡ್ಡಿ ಎಷ್ಟೈತೆ ಸರ್ ಅದಕ್ಕೆ?
ಇಪ್ಪತ್ತೆಂಟು ಸಾವಿರ ಇದೆ.
ಮತ್ತೆ
ಇಪ್ಪತ್ತೆರಡು ಸಾವಿರ ಆತಿಲ್ಲ ಸರ್, ಎಂಬತ್ ಸಾವಿರ ಆತು,
ಇಪ್ಪತ್ತೆಂಟು ಸಾವಿರ ಎಷ್ಟೆಷ್ಟು?
ಎಂತ
ಎಂಬತ್ ಸಾವಿರ ಆತು.
ಒಂದ್
ಒಂದು ಲಕ್ಷಕ್ಕೆ?
ಹಾ,
ಲಕ್ಷಕ್ಕೆ, ಒಂದ್ ಲಕ್ಷಕ್ಕೆ
ಹಾ
ಹೌದು,
ಇದೇ ಮಾತು. ಲಕ್ಕ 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 ತೋರ್ಸ್ಬೇಕು.
ಐದು ವರ್ಷ
ಐದು ವರ್ಷಕ್ಕೆ, ಐದು ವರ್ಷಕ್ಕೆ
ಅಲ್ಲ ನೀವು ಅಲ್ಲ ಆಯ್ತು ಆಯ್ತು ಐದು ಐದು ವರ್ಷಕ್ಕೆ ನೋಡಿ, ಒಂದ್ ಈಗ ಒಂದು ಲಕ್ಷ ಸಾಲದ ಉದಾಹರಣೆಗೆ ಒಂದ್
ಐದು ವರ್ಷಕ್ಕೆ. ಹೌದು,
ಅದು ಬಿಡಿ, ಅದು ಬಿಡಿ,
ಕೇಳಿ ಮೇಡಮ್ ಒಂದ್ ನಿಮಿಷ.
ಕೇಂದ್ರೆ ಅವ್ರದ್ ಮಾತು
ಅಲ್ಲ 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 ಅಲ್ಲಲ್ಲ ನೀವು ಎಂಬತ್ತು ಸಾವಿರ ರೂಪಾಯಿ ಅಲ್ಲ ಒಂದು ಲಕ್ಷ ರೂಪಾಯಿಗೆ ನೀವು ಎಂಬತ್ತು ಸಾವಿರ ರೂಪಾಯಿ ಆಯ್ತು ಅಂತ ಹೇಳಿ
ಅಲ್ಲ ಅಲ್ಲ ಅಲ್ಲ, ಹೇಳಿ ಹೇಳಿ. ಅಲ್ಲ, ಒಂದು ಲೆಕ್ಕ ತೋರ್ಸಮ್ಮ ಕವಿತಾರೆ. ಆನ್ಸರ್ ಕೇಳಿ ಹೋಗಿ.
ಇಲ್ಲ ಸರ್, ನಮ್ದು ಅದೆಲ್ಲ
ಇದನ್ನ ಇಲ್ಲಿ
ಅಲ್ಲ
ತಂದ್ಕೊಡಿ,
ತೋರಿಸಿ ಕೊಟ್ರೆ
ಹಾ,
ಅಲ್ಲ ಶಂಕರ ಅದೆಲ್ಲ ತಂದ್ಕೊಡಿ, ನಾವು ಕೊಡ್ತೀವಿ.
ಆಯ್ತಾ? ಅಲ್ಲ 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 ನೀವು ಹೇಳ್ತೀರಲ್ಲ,
ಅಲ್ಲ ಬೇಡ, ಇಲ್ಲ
ಅಲ್ಲ, ನೀವು ಕೇಳಿದಕ್ಕೆ ಆನ್ಸರ್
ನಾವು
ಆನ್ಸರ್
ಸಿಕ್ಕಿದೆ, ಕೇಳಿ.
ಮಾತಾಡುವಂತದನ್ನ ನೋಡಿ,
ಸಿಕ್ಕತ್. ಹೌದು, ನಮ್ಗೆ ಆನ್ಸರ್ ಸಿಕ್ಕತ್ತೆ,
ಅಲ್ಲ ಅಲ್ಲ, ಎಂಬತ್
ನಾವು
ನಾವು ನಾವ್ ನಿಮ್
ಸಾವಿರ ಅಂತ ಹೇಳ್ತಾರಲ್ಲ.
ಮಾತಾಡುವುದನ್ನ
ಮಾತಿಗೆ ಆನ್ಸರ್ ಸಿಕ್ಕತ್ತೆ,
ಆ
ಅಲ್ಲಲ್ಲ ನಾವು
ನಮ್ ಮಾತಿಗೆ ಸಿಕ್ಕುದಿಲ್ಲ.
ಹಾ,
ಮಾತಾಡುದನ್ನ ಸುಮ್ನೆ ಏನೇನೋ ಮಾತಾಡಬಾರ್ದು. ಒಂದು ಲಕ್ಷ ರೂಪಾಯಿಗೆ ಎಂಬತ್ತು ಸಾವಿರ ರೂಪಾಯಿ ನೀವು ಬಡ್ಡಿ ಈಗ ಏನು ನಾಲ್ಕು ವರ್ಷ ಅವಧಿಗೋ ಐದು ವರ್ಷ ಅವಧಿಗೋ ಕಟ್ಟಿದ್ದೀನಿ ಅಂತ ಹೇಳಿ ತೋರಿಸಿಕೊಡಿ. ಮತ್ತೆ ನೀವು ಹೇಳ್ದಾಗ ಕೇಳ್ತೀನಿ ನಾನು. ಮತ್ತೆ ನೀವು ಹೇಳ್ದಾಗ
ಒಂದ್ ರೂಪಾಯಿ ಕಟ್ಟೋದ್ ಬೇಡ ನೀವು ಯಾರು ಸಮೇತ. ಅದು ತೋರ್ಸಿಲ್ಲ ನೀವು ಕಟ್ಟಿ, ಅದು ಏನಿದೆ ಕರೆಕ್ಟ್ ಒಪ್ಕೊಳ್ಳಿ ಅದು.
ಆಯ್ತು. ಅದ್ ತೋರ್ಸಿಲ್ಲ ಅಂದ್ರೆ ಕಟ್ಟೋಣ, ಅದು ಬಿಡಿ.
ಆಯ್ತಾ?
ನಂಗೆ ಪಿ ಆರ್ ಕೆ ಬೇಕು ನಂಗೆ.
ಒಂದು ಲಕ್ಷ ರೂಪಾಯಿಗೆ ಎಂಬತ್ತು ಸಾವಿರ ಪಿ ಆರ್ ಕೆ ಹೇಳಿದ್ನಲ್ಲ, ನೀವು ಎಂತ ಅಂತ ಹೇಳಿದ್ರೆ ಏನ್
ಹಾ, ಬ್ಯಾಂಕ್ ಅಕೌಂಟ್ ಅದು ಲಿಂಕ್ ಕೊಡಿ ಸರ್. ನಾನ್ ನನ್ಗ್ ಪ್ರೂಫೇ ಇಲ್ಲಲ್ಲ, ನಾ ಹೆಂಗ್
ಕೇಳಿ
ನೋಡಿ, ನಿಮ್ಗೆ
ನಂಬುದು?
ರಶೀದಿ
ಯಾ ಹೆಂಗ್
ನಿಮ್ಗೆ ಕೊಡ್ತಾ ಇರುವಂತ
ಏನ್ ಆನ್ಸರ್ ನೋಡಲ್ಲ, ರಶೀದಿನೇ ಲೋನ್ ಕೊಡುವಾಗ
ಕಟ್ಟೋದು? ಹಾ,
ಅಲ್ವಾ, ನಿಮ್ಗೆ ನಿಮ್ಗೆ ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್.
ರಶೀದಿ ಬಂದು ಕ್ರಿಯೇಟ್ ಆಗಿದೆ ಎಲ್ಲ ರಶೀದಿ ಬುಕ್ಸ್
ಯಾವ್ದು ರಸೀದ್ ಇದೆ?
ಸಚಿನ್
ಬುಕ್ಸ್ ಅಲ್ಲಿ
ಹಾ, ಎಲ್ I C bond ಇದೆ, ಎಲ್ಲಿದೆ ಎಲ್ I C ಬಾಂಡ್ ಇದೆ?
ಒಂದ್ ನಿಮಿಷ, ಸಚಿನ್ ಸಚಿನ್ ಒಂದ್ ನಿಮಿಷ, ಸಚಿನ್ ಒಂದ್ ನಿಮಿಷ.
ಹಾ,
ಈಗ ನಿಮ್ಗೆ ನೀವು ಆಗ ಹೇಳಿದ್ರಿ ಬ್ಯಾಂಕಿನಿಂದ ಕಟ್ಟಾದದ್ದು ನಿಮ್ಗೆ ಸಿಗ್ತದೆ.
ಹೌದು ಹೌದು ಹೌದು.
ಇಲ್ಲಿ ಸೇಮ್ ನಿಮ್ಮ ಮರುಪಾವತಿ ನಿಮ್ಮ ಮಾಸಿಕ ವರದಿಯಲ್ಲಿ ನಿಮ್ಗೆ ಎಷ್ಟು ಪಿ ಆರ್ ಕೆ ಎಂಟ್ರಿ ಆಗಿದೆ ಅದರದ್ದು ನಿಮ್ಮ ಮಾಸಿಕ ವರದಿಯಲ್ಲಿ ಎಂಟ್ರಿ ಆಗಿದೆ.
ಹ್ಮ್ ನಮ್ಗೆ ಮಾಸಿಕ ವರದಿ ಬೇಡ ಸರ್, ನಂಗೆ ಬ್ಯಾಂಕ್ ಇಂದ ಬೇಕು, ಬ್ಯಾಂಕ್ ಇಂದ ಬೇಕು.
ನೀವು ಎಂಟ್ರಿ ತೋರಿಸಿ. ಅಲ್ಲ ಬೇಡ ಅಂತ ಹೇಳಿದ್ರೆ ಆಗೋದು. ನೀವು ಸಾಲ ತಗೊಂಡುವಾಗ ನಿಮ್ಗೆ ಮಾಸಿಕ ವರದಿ ಆಗ್ತಿತ್ತು, ಈಗ ಬೇಡ ಅಂತ
ಅಲ್ಲ, ಮಾಸಿಕ ವರದಿ ಹೇಳ್ತೀನಿ ಕೇಳಿ,
ಅಲ್ಲ ತಕೊಳ್ಳುವಾಗ
ಹೇಳಿದ್ರೆ ಆಗತ್ತಾ?
ಯಾವ ತರ ಬೇಕಾದ್ರೂ ಡೂಪ್ಲಿಕೇಟ್ ಮಾಡಕ್ ಆಗತ್ ಸರ್.
ಆಯ್ತಾ?
ವರದಿ ಕೊಡೋಣ ಅಂದ್ರೆ ಆ ಯಾವ ತರನು ಮಾಡಕ್ಕಾಗತ್ತೆ.
ಅದು ನೀವು ನಾನು ಹೇಳುದು ನಿಮ್ಗೆ ಎಂತ ಗೊತ್ತುಂಟಾ, ನಿಮ್ಗೆ ಮೋಸ ಆಗ್ತಾ ಇದೆ, ನಿಮ್ಗೆ ಒಂದ್ ರೂಪಾಯಿ ಎಲ್ಲಿಯೂ ಮೋಸ ಆಗೋದಿಲ್ಲ, ನಾನು ಇದನ್ನ ಹೇಳ್ತೇನೆ.
ಹೌದು.
ನಿಮ್ಗೆ ಆ ರೀತಿಯಲ್ಲಿ ಡೌಟ್ ಇದ್ರೆ ನಾವು ಏನು ಇದ್ ಮಾಡ್ಲಿಕ್ಕೆ ಆಗುದಿಲ್ಲ. ನೀವೆಂತ ಕೇಳಿದ್ರೆ ನಿಮ್ದು ಏನಿದೆ ವ್ಯವಹಾರ ತಕೊಂಡದ್ ಹೌದಲ್ವಾ?
ಹ್ಮ್ ಹೌದು, ತಗೊಳೋದು ತಕೊಳೋದು ಹೌದು.
ಈಗ ಎಲ್ಲಿ ಆಗ್ಲಿ ನೀವು ತಕೊಂಡದ್ ಹೌದಲ್ವಾ? ಹಾ, ತಕೊಂಡದ್ ಹೌದಾದ್ರೆ ಅದೇ ರೀತಿಯಲ್ಲಿ
ತಗೊಂಡದ್ದು ನಾವು ಕೊಟ್ಟಿದ್ದ
ಕಟ್ಟಿತ್ ಸರ್, ಹಂಗೆ
ಕಟ್ಟಿದ್ದದ್ದು
ಇನ್ನೂ ಕಟ್ಟುತ್ತೀವಿ, ಇನ್ನೂ
ಬಡ್ಡಿ ಹಾಕಿ ಕಟ್ಟಿತ್ತು,
ಮೊದಲಿದಾಯ್ತಲ್ವಾ?
ಕಟ್ಟುತ್ತೀವಿ.
ಇನ್ನು ಕಟ್ಟುತ್ತೀವಿ ಸರ್,
ಮೊದಲಿದಾಯ್ತಲ್ವಾ
ಯಾವ ದೇವ್ರು
ಲೆಕ್ಕಾಚಾರ ಮಾಡಿ ನೋಡಿ ಅಮ್ಮ.
ಕಟ್ಟುದಿಲ್ಲ ಅಂತ ಹೇಳೋದಿಲ್ಲ. ಎಲ್ಲ ಡಾಕ್ಯುಮೆಂಟ್ಸ್
ಬುಕ್ಸ್ ಇಟ್ಕೊಂಡು
ನಮಗೆ ಯಾವ ದೇವ್ರು
ನಿಮ್ಗೆ ಕ್ಲಿಯರ್ ಆಗಿ ಕೊಡಿ.
ಹೋಗಿ ಗೊತ್ತಿರತ್ತೆ ಒಮ್ಮೆ ಬ್ಯಾಂಕ್ ಅಲ್ಲೋ ಇನ್ನೊಂದ್ ಕಡೆ ಗೊತ್ತಿರೋ ಒಂದು ಕಾಮರ್ಸ್ ಕೂತ್ಕೊಂಡು ಲೆಕ್ಕಾಚಾರ ಮಾಡಿ ಎಷ್ಟು
ಅಲ್ಲಲ್ಲ ಅಲ್ಲ ಸರ, ನಮಗೆ ಯಾವ ದೇವ್ರು
ಅಲ್ವಾ?
ತಗೊಂಡಿದ್ದೇವೆ, ಎಷ್ಟು
ಹೌದ್ ಸರ್,
ಬಂದ್ರು ನಮ್
ಕಟ್ಟಿದ್ದೇವೆ.
ಲೆಕ್ಕಾಚಾರ ಮಾಡಿ ಖಂಡಿತ ನಾವು.
ಆ ನೋಡಿ ನೋಡಿ.
ನೋಡಿ, ದೇ ದೇವ್ರ ವಿಷಯ ನಾನೀಗ ಮಾತಾಡ್ಲಿಲ್ಲ, ದೇವ್ರ ವಿಷಯ ನಾನ್ ನಿಮ್ಮ ಹತ್ರ ಮಾತಾಡ್ಲಿಲ್ಲ.
ಸಂಘದ ಸದಸ್ಯರೊಬ್ಬರು ಸತ್ತು ಹೋಗಿದ್ರು, ಒಂದೊಂದ್ಸಲ ಸಂಘದ ಸಂಘದ ಸದಸ್ಯ ಸತ್ತು ಹೋಗಿದ್ರು, ಅವ್ರು ಸಾಲ ನಮ್ಗೆ.
ಸಾಲ ತಕೊಂಡದ್ದು ಈಗ ನಾನೇ ಅಂತ ಇಟ್ಕೊಳ್ಳುವ, ಈಗ ನಾನೇ ಅಂತ ಇಟ್ಕೊಳ್ಳು, ನಿಮ್ಮ ಹತ್ರ ಸಾಲ ತಕೊಂಡಿದ್ದೇನೆ, ಈಗ ಒಂದ್ ಲಕ್ಷಕ್ಕೆ ನಾನು ವರ್ಷಕ್ಕೆ ಆರ್ ಸಾವಿರನ ಏಳ್ ಸಾವಿರನ ಬಡ್ಡಿ ಕೊಡ್ತೇನೆ ಅಂತ ಹೇಳಿದ್ರೆ, ನೀವು ನಾನು ಕಟ್ತೇನೆ ಅಂತ ಹೇಳಿದ್ರೆ ನಿಯಮ ಪ್ರಕಾರ ನಿಮ್ಮ ಹತ್ರ ತಕೊಂಡಿದ್ದೀನಿ, ನಾನು ಕಟ್ಲೇಬೇಕು.
ಅಲ್ಲ ಇಲ್ಲ
ಇದು ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು ಅಲ್ವಾ? ನೀವು ಅದನ್ನು ನೀವು ಇದ್ ಮಾಡ್ಕೊಳ್ಳದೆ
ಅಲ್ಲ, ನಾವು ಕೊಟ್ಟಿಲ್ಲ ಅಂದ್ರೆ ನಮ್ಗೆಲ್ಲ ಎಲ್ಲ ಕಟ್ಟಿ ನಾವು ನಾವು ಕಟ್ಟಿದೀವಿ ಎಷ್ಟೋ ಅಷ್ಟೆಲ್ಲ ಬಿಟ್ಟು ಕಟ್ಟಿದೀವಿ ನಾವು.
ಎಲ್ಲವೂ ನೋಡಿ ಅಮ್ಮ, ನೋಡಿ ಅಮ್ಮ, ಎಲ್ಲ ಮಾಹಿತಿ ಕೊಟ್ಟಿದ್ದೇವೆ, ಎಲ್ಲ ಎಲ್ಲ ಮಾಹಿತಿ ಕೊಟ್ಟಿದ್ದೇವೆ.
ಬ ಸರ್ ಬರೀ ಮಾಹಿತಿ ಕೊಟ್ಟಿದ್ರೆ ಆಗಲ್ಲ, ನಮ್ ಪ್ರೂಫ್ ಬೇಕು.
ಪ್ರೂಫ್ ನೋಡಿ, ಪ್ರೂಫ್ ಇಲ್ಲದೆ ನೀವು ಸಾಲ ತಕೊಂಡ್ಲೆ, ಪ್ರೂಫ್ ಪ್ರೂಫ್ ಇಲ್ಲದೆ ತಕೊಂಡ್ಲೆ ಎಲ್ಲವೂ ಕೊಟ್ಟಿದ್ದೇವೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ, ಇದು ಕೊಟ್ಟಿದ್ದೇವೆ, ಎಲ್ಲವೂ ಕೊಟ್ಟಿದ್ದೇವೆ.
ಹಾ, ವಿಮೆದ್ದು ಬೇಕು, ವಿಮೆದ್ದು ಬೇಕು, ಸ್ಟೇಟ್ಮೆಂಟ್ ಬೇಕು. ಹಾ, ಸ್ಟೇಟ್ ಇಲ್ಲ, ಬ್ಯಾಂಕ್ ಇದೆ ಬೇಕು, ನಮ್ ಬರೋಡಾ ಬ್ಯಾಂಕ್ ಇದೆ ಬೇಕು. ಅಲ್ಲಿ ಇದೆ ಅಂತಾನೆ ನಮ್ಗೆ ಗೊತ್ತಿಲ್ಲ ಅಲ್ಲ.
ಅದೇ ಬರೋಡ ಅಲ್ಲ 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 ಗೊತ್ತಿಲ್ಲ ಅಂತ ಹೇಳಿದ್ರೆ ಈಗ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ನೀವು ಹೇಳ್ತಾ ಇರುವಂತದ್ದು ಅಷ್ಟೇ.
ಈಗ ಅಕೌಂಟ್ ನಂಬರ್ ಸಹ ನಮ್ಮ ಹತ್ರ ಇಲ್ಲ ಬರೋಡಾ ಬ್ಯಾಂಕ್ ಇದು. ಹಾ ಸರಿ, ಹಾ ಅದ್ ನೀವೇ ಏನಾದ್ರು ಅನ್ಕೊಳ್ಳಿ.
ಅದು ಗೊತ್ತಿಲ್ಲದೆ ಅಲ್ಲ, ನಿಮ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ.
ಹಾ, ಫಸ್ಟ್ ಇಂದ ಕೊಟ್ಟಿಲ್ಲ,
ಹಂಗ್ ಮಾಡ್ಬೇಡಿ. ನೀವು ಸಾಲ ತಗೊಂಡಿದ್ದೀರಿ, ಸಾಲ ಕಟ್ಟಿ, ಆಯ್ತಾ?
ಅದು ಪ್ರೂಫ್ ಇಲ್ಲದೆ ನಾವು ಕಟ್ಟೋದಿಲ್ಲ
ಇಲ್ಲ
ಪ್ರೂಫ್
ಸರ್,
ಇಲ್ಲ ಪ್ರೂಫ್ ಇಲ್ಲದೆ
ಇಲ್ದೆ ಅಲ್ಲ,
ಫೈನಲ್.
ಕಟ್ಟುದಿಲ್ಲ.
ಪ್ರೂಫ್ ಇಲ್ದೆ ಅಲ್ಲ, ಪ್ರೂಫ್ ಇಲ್ದೆ ನೀವು ಸಾಲ ತಕಂಕಾಯ್ತು, ಸಾಲ ತಕಂಬಕ್ಕೂ ಪ್ರೂಫ್ ಇಲ್ದೆ ನಿಮ್ಗೆ ಆಯ್ತು.
ಹಾ, ಇಲ್ಲ ನಾಳೆ
ಇಲ್ಲ,
ಅಲ್ಲ ಅಲ್ಲ ಅಲ್ಲ, ನಾನು ಹೇಳುದು ಸಾಲ ತೆಕಂಕೆ ಒಂದು ಲಕ್ಷ, ಎರಡು ಲಕ್ಷ, ಮೂರ್ ಲಕ್ಷ ನಮ್ಗೆ ಸಾಲ ತೆಕಂಕೆ ಆಯ್ತು, ವಾಪಸ್ ಕಟ್ಟೋಕೆ
ಅಲ್ಲ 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 ಹಾ ಹಾ ಹಾ, ನಾವೇನ್ ಪುಕ್ಸಟ್ಟಿ ಧರ್ಮ ಕಟ್ಟುತ್ತ ಸರ್? ಬಡ್ಡಿ ಹಾಕಿ ಕಟ್ಟುದಲ್ಲ ಸರ್ ನಾವು.
ಇಲ್ಲ ಸರ್, ನಾವು
ಇದ್ಯಾವ ನಿಯಮ?
ಹಾ, ಬಡ್ಡಿ ಹಾಕಿ ಕಟ್ಟುದಲ್ಲ ನಾವು.
ಯಾವ ನಿಯಮ ಇದು?
ಹೌದಮ್ಮ, ಎಷ್ಟು ಅದೇ ಬಡ್ಡಿ ಯಾರು ಕೊಡ್ತಾರೆ ಕೇಳಿ, ಪ್ರೊಸೆಸ್ ಎಷ್ಟು ಬೀಳುತ್ತೆ
ಹ ಅಲ್ವಾ?
ಅದೆಲ್ಲ ಕಡೆನೂ
ಈಗ ಯಾರು
ಗೊತ್ತಿಲ್ಲ
ಕೇಳ್ತಾರೆ.
ಸಂಚಾರಿ ಸ್ಟುಡಿಯೋದವ್ನು ನಿಮ್ಗೆ ಬಂದು ಇದು
ಹಾ,
ಲೆಕ್ಕಾಚಾರ ಮಾಡಿ, ಲೆಕ್ಕಾಚಾರ ಮಾಡಿ.
ಕೊಟ್ರ ವಿಡಿಯೋ ಮಾಡಿ ಅವನಿಗೆ ಕಳಿಸ್ಲಿಕ್ಕೆ ಮಾಡ್ತಾ ಇದ್ದೀರಲ್ಲ.
ಅದ್ ಅದೇನು ಬೇಡ ಸರ್, ಅದು ಮಾತು
ಅಲ್ಲ ಅಲ್ಲಲ್ಲ, ಅವನ್
ಅವ್ರ
ಬೇಡ ಅದು.
ಕೊಟ್ನಾ?
ಹಾ
ಕೇಳಿ ಅಂತ ಅವ್ರು ಯಾರ ಮತ್ತೆ ಕೇಳಿ ಮಾಡ್ತಿದ್ರಲ್ಲ
ಆ ಅವನ್ ಕೊಟ್ನಾ ಸಾಲ?
ಅವನ್ ಕೊಡ್ಲಿಲ್ಲ ಸರ್,
ಅವ್ರ
ಅವನ ಬೇಡ, ನಿಮ್ಗೆ ಎಷ್ಟು ಕಷ್ಟ ಇದ್ದಲ್ಲಿ ಕಷ್ಟ ಇದ್ದಲ್ಲಿ
ಅವನ್ ಕೊಡ್ಲಿಲ್ಲ. ಅವನ್ ಅವ್ನ್ ಕೇಳಿ ನಾವು ಸಂಘ ಸೇರ್ಲಿಲ್ಲ
ನಿಮ್ಗೆ ಏನ್ ಏನ್
ಅಲ್ಲಲ್ಲ
ಸರ್, ಅವನು ನಮ್
ಪ್ರೂಫ್ ಇತ್ತು ಸರ್?
ಅಲ್ಲ, ನಮ್ಗೆ
ಕೊಡುದಿಲ್ಲ.
ಅವ್ನಿಗೆ ಕಳ್ಸತ್ತ ನಿಮ್ಗೆ ಏನ್ ಪ್ರೂಫ್ ಇತ್ತ?
ನಮ್ಗೆ ಇದೇ ರೀತಿ ನೀವು ವಿಡಿಯೋ ಮಾಡಿದವರು ಅಲ್ಲ
ಹ್ಮ್,
ನಿಮ್ಗೆ ಏನ್ ಪ್ರೂಫ್ ಇತ್ತು ಸರ್?
ಅಲ್ಲ ಅಲ್ಲ ಗೊತ್ತಿದೆ, ನಾನ್ ತೋರಿಸ್ಬೇಕಾ?
ಏನ್ ಪ್ರೂಫ್ ಇತ್ತ? ಅವ್ನಿಗೆ ಕಳ್ಸತ್ತ ನಮಗೆ?
ಅದೇ ರೀತಿ ವಿಡಿಯೋ ಮಾಡಿ ಅವನಿಗೆ ಕಳಿಸಿ ಅವನೆಂತೆಂತ ಜನರಿಗೆ ಸುಳ್ಳು ಮಾಹಿತಿ ಹೇಳಿ ಇದು ಹಾಕಿದ್ದನ್ನು ತೋರಿಸ್ಬೇಕಾ? ಇದೆ ವಿಡಿಯೋ ಮಾಡಿದವರು ಅದೇ.
ಅದು ನಿಮಗ್ ಬಿಟ್ಟದ್ದು, ಅದು ನಿಮಗ್ ಬಿಟ್ಟದ್ದು.
ಅಲ್ಲ, ನೀವು ಮಾಡುದಿಲ್ಲ ಹಾಗಿದ್ರೆ ಈಗ ನೀವು ಅವನಿಗೆ ಕಳಿಸುದಿಲ್ಲ.
ಇಲ್ಲ ನಾವು ಕಳ್ಸುದಿಲ್ಲ, ನಮ್ಗೆ ಯಾರು ಗುರ್ತ ಇಲ್ಲ,
ಮಾಹಿತಿ ಎಂತ ಸುಳ್ಳು ಮಾಹಿತಿ ಸರ್?
ಹಾ,
ಎಲ್ಲ
ನಾವು ಕಳ್ಸುದಿಲ್ಲ.
ಯಾರು
ನಮ್
ಬದಿ ಸ್ಪ್ರೆಡ್
ಕಳಿಸುದಿಲ್ಲ.
ಹೇಳ್ತಿ ಕೇಳಿ
ಆಯ್ತಲ್ಲ, ಅದೆಲ್ಲ ಸುಳ್ಳು ಮಾಹಿತಿ ಸರ್.
ಬೇಕತ್ ನಮ್ ಮುಂದೆ
ಅಲ್ಲ, ಸ್ಪ್ರೆಡ್ ನೋಡಿ ಅಮ್ಮ, ಸ್ಪ್ರೆಡ್ ಮಾಡುವಂತದ್ದು ಯಾವ ರೀತಿ ಕೂಡ ಮಾಡ್ಬೋದು.
ಹೇಳ್ತೀನಿ ಕೇಳಿ, ಮುಂದೆ ಬೇಕಾಗತ್ತೆ.
ಸತ್ಯಕ್ಕೆ ಸಾವಿಲ್ಲ, ಒಂದ್ ದಿವಸ ಸತ್ಯ ಉಳಿತದೆ, ಅರ್ಥ
ಹಾ ಹಾ
ಹೌದು ಸರ್, ಈಗ ನಮ್ದು ಹಾಗೆ, ನಾವು ಸಾಲ ಕಟ್ಟದಿತ್ತಲ್ಲ, ಅದು ಸತ್ಯಾಂಶ ಹೊರಗ್ ಬರ್ಲಿ, ಆಗ ಗೊತ್ತಾಗ್ತದೆ.
ಆಯ್ತಲ್ಲ? ಹಾ, ಇಲ್ಲಿ ಕೂಡ ಹಾಗೆ. ಸತ್ಯ ಹೌದು, ಸಾಲ ತಕೊಂಡದ್ದು ಹೌದು,
ಗೊತ್ತಾದ ಅವತ್ತೇನಾಗಿದೆ ಗೊತ್ತಾಗತ್ತೆ
ಹೌದು,
ಸಾಲ ತಕೊಂಡದ್ದು ಸುಳ್ಳ, ಸಾಲ ತಕೊಂಡದ್ದು ಸುಳ್ಳ.
ಹೇಗೆ ಆಗಿರುತ್ತೆ ಅಂತೇಳಿ. ಹಾ,
ಸಾಲ ತಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಅದು ಇದು ಸುಳ್ಳು ಸುಳ್ಳು ಇದು
ಸಾಲ ತಗೊಂಡಿತ್ತ ಕಟ್ಟಿತ್ತ,
ಅಲ್ಲ,
ಇದು ಹೇಳಿದ್ರೆ
ಸಾಲ
ಇಷ್ಟೆಲ್ಲ ಮಾಹಿತಿ ಹೇಳಿದ್ಮೇಲೆ
ಆಗ್ತದಾ?
ಫಸ್ಟ್ ಕಟ್ಟಿ ಸರ್, ನಾವೇ
ಮತ್ತು ನೀವು
ಸಾಲ ತಕೊಂಡದ್ದು ಸುಳ್ಳ
ಕಟ್ಟಿ.
ನೀವು ಮಾಹಿತಿನೇ ಅಲ್ಲ ಮೇಡಮ್, ನೀವು ಸ್ಟೇಟ್ಮೆಂಟ್ ಕೊಡ್ತದಲ್ಲ, ಸ್ಟೇಟ್ಮೆಂಟ್
ಮಾಹಿತಿ ಪ್ರೂಫೇ ತೋರ್ಸ್ಲಿ ನೀವು ಬಾಯಲ್ಲಿ. ನಾನು ನಾಳೆ ಎಷ್ಟು ಮಾಹಿತಿ ಆ
ನೋಡಿ.
ಕೊಡ್ತದಲ್ಲ.
ಸ್ಟೇಟ್ಮೆಂಟ್ ಬೇಡ ಸರ್, ನಮ್ ಬ್ಯಾಂಕ್ ಇಂದ
ನೀವು ನೀವು
ನಿಮ್ ಸಿ ಸಿ
ಬೇಕನ್ನಲ್ಲ.
ನೀವು ಇದ್ದನ್ನು ಒಂದು ನಿರ್ಣಯ ಕೊಡ್ಬೇಕಮ್ಮ.
ಖಾತೆ ಅಂದ್ರೆ ಏನ, ಎಫ್ ಬಿ ಖಾತೆ ಅಂದ್ರೆ
ಸರಿ, ನನ್ ಬ್ಯಾಂಕ್ ಇಂದ ನಮ್ ಉಳಿತಾಯ ಬ್ಯಾಂಕ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀರಾ? ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡಿ.
ಸರ್ ಟೈಮ್ ಆಯ್ತು ಸರ್, ಟೈಮ್ ಆಯ್ತು, ನಮ್ಗೆ ಹನ್ನೆರಡು ಗಂಟೆ.
ನಿಮ್ಮ ಇದೆಲ್ಲ ಬೇಡ, ಸಂಘದಿಂದ ಸ್ಟೇಟ್ಮೆಂಟ್ ನಮ್ಗೆ ಬೇಡ.
ನೋಡಿ, ನೀವು ಹನ್ನೆರಡು ಗಂಟೆಗೆ ಹೋಗಿ ಅಮ್ಮ, ಎಲ್ಲ ಇದ್ ಮಾಡಿ.
ಇಷ್ಟೊತ್ತನ ಏನ್ ಹೇಳಿದ್ವಿ ನಾವು?
ಸಂಘದಿಂದ ಸ್ಟೇಟ್ಮೆಂಟ್ ಬೇಡ ಸರ್, ನಂಗೆ ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡಿ, ಹಂಗಿದ್ರೆ
ನಮ್ಗೆ ಅಂತ ಹೇಳಿದ್ರೆ ನೀವು ಸಾಲ ತಗೊಂಡಿದ್ದೀರಿ, ಸಂಘ ನಡೆಸಿದಿರಿ, ಅದನ್ನ ಕ್ರಮ ಬದ್ಧವಾಗಿ
ಸಿ ಸಿ ಖಾತೆ
ಮಾತ್ರ ಕೊಡ್ತೀವಿ.
ನೀವು ಕಟ್ಲೇಬೇಕು,
ಅಕೌಂಟ್ ಸ್ಟೇಟ್ಮೆಂಟ್ ಬರೋದು ನಿಮಗೆ.
ಸರಿ ಕೊಡಿ, ಅದೇ ಕೊಡಿ.
ಅದನ್ನ ಕಟ್ಲೇಬೇಕು.
ಇಲ್ಲ ಸರ್,
ಆ
ಆಯ್ತಾ?
ನಾವು ಒಂದ್ ರೂಪಾಯಿನೂ
ಮತ್ತೆ ನೀವು ಕೊಟ್ಟು
ಎಲ್ಲಿ ಕೊಟ್ಟೇ ಇಲ್ಲಲ್ಲ, ಎಲ್ಲಿದೆ?
ಕಟ್ಟುದಿಲ್ಲ ಸರ್. ನಮ್ಗೆ ದಾಖಲೆ ಕರೆಕ್ಟ್
ಯಾಕೆ ಕಟ್ಟುದಿಲ್ಲ?
ನಾವು
ದಾಖಲಾತಿ ಬೇಕಿಲ್ಲ, ಕೊಡುದಿಲ್ಲ.
ಯಾಕೆ ಕಟ್ಟುದಿಲ್ಲ?
ಕಟ್ಟುದಿಲ್ಲ, ನೀವು ಕೋರ್ಟಿಗೆ ಹಾಕುದಿದ್ರೆ ಹಾಕಿ,
ಈಗ ಕೇಳಿದ ಕೇಳ ಆನ್ಸರ್.
ಕೋರ್ಟಿಗೆ ಹಾಕುದಿದ್ರೆ
ಯಾಕೆ?
ನಾವು ಒಂದೇ ಬಂದು ಕೊಡ್ತೇವೆ.
ಹಾಕಿ, ಅಡ್ಡಿಲ್ಲ ಸರ್.
ಅಲ್ಲ, ನೀವು ಕೋರ್ಟ್ ಅಲ್ಲಿ ಸಾಲ ತಗೊಂಡಿದ್ದೀರಿ? ಇಲ್ಲ ಅಲ್ಲ,
ಇಲ್ಲ, ಕೋರ್ಟ್
ಕೋರ್ಟಲ್ಲ ಹೇಳ್ತಿತ್ತಲ್ಲ
ಹಾ, ಸಂಘದ ಮೂಲಕ ಸಾಲ ತಗೊಳ್ಳೋದಲ್ಲ.
ನಮ್ಗೆ ಮಾಹಿತಿ
ಸತ್ಯ.
ಈಗ ಈ ರೀತಿ ಮಾಡಿದ್ರಲ್ಲ, ಅವತ್ತು ಸಾಲ ತಗೊಳ್ಳುವಾಗ ಆ ಸಂಘದ
ಕ್ಲಿಯರ್ ಇಲ್ಲ, ನಾವು ಕಟ್ಟಲ್ಲ ಅಷ್ಟೇ.
ಅವತ್ತು ಸಾಲ ತಕೊಂಡಿತ್ತ ಕಟ್ಟಿತ್ತ ತಕೊಂಡಿತ್ತ ಕಟ್ಟಿತ್ತ ಎಲ್ಲ ಮಾಡಿದ್ದ.
ಮೂಲಕ ತಕೊಂಡು ಇವಾಗ ಇನ್ನೊಂದು ಹೇಳುವಂತದ್ದು ಮತ್ತೆ ಮತ್ತೆ.